ಹೇ ತಂದೆ ಜಗದೀಶ್ವರ, ನಾನು ಯಾವ ಕಾಲದಲ್ಲಿ ಏನು ಪಾಪ ಮಾಡಿದೆನೋ ಗೊತ್ತಿಲ್ಲ. ಈ ಪೂಜೆಯಲ್ಲಿ ನನ್ನ ಅನುಭವಿಸುವ ಪರಿಸ್ಥಿತಿ ಬರಲಿದೆ. ಅದು ಅಲ್ಲದೆ ನನ್ನ ಗಂಡ ನನ್ನ ಮೈದುನರಿಗೆ ಯಾವ ಕೊರತೆಗಳು ಬರದ ಹಾಗೆ ನೀನೇ ಕಾಪಾಡು ತಂದೆ, ನೀನೇ ಕಾಪಾಡು.
ಲೇ ಸಾವಿತ್ರಿ, ಈ ನಿನ್ನ ಭಕ್ತಿಗೆ ಒಲಿದು ಈಶ್ವರ ಪರಮೇಶ್ವರ ಬಂದಿದ್ದಾನೆ.
ಯಾರು ಯಾರು ನೀವು?
ನಾನ್ಯಾರು? ನಾನ್ಯಾರು ಎನ್ನುವುದು ಎದರೆದುರು ಎನ್ನೆ ನೋಡಲು ಬಂದೆ ನಿನ್ನ ಕೆಂಪಾದ ಕೆನ್ನೆ. ಆ ನಿನ್ನ ಕೆಂಪಾದ ಕೆನ್ನೆಗೆ ಮುತ್ತಿಡಲು ಬಂದಿರುವ ನಾನು ರಸಿಕರ ರಾಜ ಸೂರಪ್ಪ ನಾಯಕ.
ನಾಯಕ್ರೇ, ಏನಿದ್ರು ಮಾತಾಡ್ತಿರುವ ಮಾತುಗಳು? ಅದು ಅಲ್ಲದೆ ಇಂಥ ಕೆಟ್ಟ ಶಬ್ದಗಳನ್ನು ಈ ದೇವಸ್ಥಾನದಲ್ಲಿ ಮಾತಾಡಬಾರ್ದು ಎಂಬುದು ಗೊತ್ತಿಲ್ವಾ ನಿಮಗೆ?
ಪರಮೇಶ್ವರ ದೇವಸ್ಥಾನ. ಲೇ ಸಾವಿತ್ರಿ, ಈ ನಿನ್ನ ಈಶ್ವರ ಪರಮೇಶ್ವರನ ಆಟ ಗೊತ್ತಾ ನಿನಗೆ? ಪತಿವ್ರತೆಯಾಗಿ ಪಾರ್ವತಿ ಇದ್ದರೂ ಕೂಡ ಗಂಗೆಯೊಡನೆ ಕಳುವಿನಿಂದ ಸಂಪರ್ಕ ಇಟ್ಟುಕೊಳ್ಳುತ್ತಲವೇ ಆ ನಿನ್ನ ಪರಮಾತ್ಮ. ಅಂದಾಗ ನಮ್ಮಂತ ನರಮಾನವರು ನಿನ್ನಂತ ಬಣ್ಣದ ಹೆಣ್ಣಿನಲ್ಲಿ ಕಣ್ಣು ಹಾಕೋದು ತಪ್ಪೇನಿಲ್ಲ.
ನಾಯಕರೇ, ನಾನು ಗಂಗೆಯ ಗರತಿ. ಈ ಗಂಗೆ ಮೇಲೆ ಕಾಮದ ಕಣ್ಣು ಹಾಕಿ ದಾಳಿಚು ಆದ್ರೆ
ಹಾಕಿದ ಕಣ್ಣುಗಳನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ. ಬಲು ಎಚ್ಚರ.
ಯಾಚರ ಲೇ ಸಾವಿತ್ರಿ, ಈ ದಿನ ವೀರ ಗರತಿಯರನ್ನು ಸುದ್ದಿಯನ್ನು ಎಂತೆಂತ ಗರತಿರ್ತಾರೆ ಹೇಳ್ತೀನಿ, ಕಿವಿಗೊಟ್ಟು ಕೇಳ. ಪತಿವ್ರತೆಯಾಗಿ ಇದ್ದರೂ ಕೂಡ ಗಂಡನ ಜೊತೆ ಕಳುವಿನ ಸಂಪರ್ಕ ಇಟ್ಟುಕೊಳ್ಳಲಿಲ್ಲವೇ ಈಗಿನ ಸಮಾಜ ಜನತರ? ಪ್ರಥಮ ರಾತ್ರಿ ಗಂಡನ ಮನೆಗೆ ಹೋಗುತ್ತಿರುವಾಗ ಮೊದಲು ಮೆಂಡನಿಗೆ ತನ್ನ ಮೈಯನ್ನು ಅರ್ಪಿಸಿ ನಂತರ ಮೆಂಡನಿಗೆ ಮೈ ಅರ್ಪಿಸುವ ನಿನ್ನಂತ ಹೆಣ್ಣುಗಳು ಎಷ್ಟಿಲ್ಲ ಈ ಆಳು ಸಮಾಜದಲ್ಲಿ. ಮದುವೆಯಾದ ಗಂಡ ಮನೆಯಲ್ಲಿದ್ದರೂ ಕೂಡ ಯಾರು ಇಲ್ಲದ ಸಮಯ ಸಾಧಿಸಿ ಮೆಂಡನಿಗೆ ಫೋನ್ ಹಚ್ಚಿ ಕರೆಸಿ ನೆರೆಹೊರೆಯರು ಇವನು ಯಾರನ್ನು ಕೇಳಿದರೆ ಇವನು ದೊಡ್ಡಪ್ಪನ ಮಗನು ಅಥವಾ ಚಿಕ್ಕಪ್ಪನ ಮಗನು ಎಂದು ನಪ್ಪ ಹೇಳಿ ಮನೆ ಒಳಗೆ ಹೋಗಿಸಿಕೊಂಡು ಮೈ ಹಣ್ಣು ಹಣ್ಣಾಗುವಂತೆ ಚರ್ಚಿಸಿ ಕಳಿಸುವ ನಿನ್ನಂತ ಹೆಣ್ಣುಗಳೆಷ್ಟಿಲ್ಲ ಈ ಆಳು ಸಮಾಜದಲ್ಲಿ. ಅಂದಾಗ ನಿನ್ನಂತ ಗರತಿಯರಿಗೆ ಎಲ್ಲಿದೆ ಬೆಲೆ?
ಏ, ಮುಚ್ಚೋ ಬಾಯಿ ಅಯೋಗ್ಯ ನಾಲಾಯಕ ನನ್ನ ಮಗನೇ. ಇದುವರೆಗೆ ಮಾತಾಡಿದ್ದು ನೀ ಗರತಿಯರ ಬಗ್ಗೆ ಅಲ್ಲ, ಸೂಳಿಯರ ಬಗ್ಗೆ. ಅರ್ಧ ಗಂಡನಿಗೆ ಅರ್ಧ ಮಿಂಡನಿಗೆ ಮೈ ಒಪ್ಪಿಸುವ ಸೂಳಿಯರ ಬಗ್ಗೆ. ಅಂತ ಸೂಳಿಯರ್ ತಂದು ಗರತಿಯರಿಗೆ ಹೋಲಿಸಿ ಮಾತಾಡಿದ್ದಾದ್ರ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಬಾಯಿ ಮುಚ್ಕೊಂಡು ಹೊರಟೋಗ ಅಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸಾವಿತ್ರಿ, ಹೊರಟು ಹೋಗಲು ಬಂದಿಲ್ಲ. ನಿನ್ನೆ ನಡೆದ ಕುದುರೆಯ ಸ್ಪರ್ಧೆಯಲ್ಲಿ ನಿನ್ನ ತಮ್ಮ ಮಹಿಳೆಯರು ನನಗೆ ಮಾಡಿದ ಅವಮಾನದ ಸೇಡಿಗಾಗಿ ಇಂದು ನಿನ್ನನ್ನು ಹೊತ್ತೊಯ್ದು ಸೀಲೆ ಹರಣೆ ಮಾಡಬೇಕೆಂದು ಆಟಕ್ಕೆ ಆಟ ತೊಟ್ಟು ಬಂದಿರುವ ನಿನ್ನ ತಮ್ಮ ನನ್ನನ್ನು ಕೊಲೆ ಮಾಡ್ತಾನೇನೋ ಭಯವಿಲ್ಲ, ನಿನ್ನ ಜೊಡನೆ ಮಲಗಿ ಮಜಾ ಮಾಡಬೇಕೆಂದು ಹಂಬಲಿಸಿ ಬಂದಿರುವೆ.
ಏ, ದೂರ ಸರ್ದು ನಿಂತು ಮಾತಾಡೋ ದುರಾತ್ಮನೇ, ನೀನೇನೋ ಈ ಊರು ಯಜಮಾನ ತಮ್ಮ ಮಾತು ನನಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ರೆ ಅಷ್ಟೇ. ಅದು ಅಲ್ಲದೆ ನೀನು ಮಾಡ್ತಿರುವ ಹೇಸು ಕೃತ್ಯಗಳು ನನ್ನ ತಮ್ಮ ಮೈಲಾರನ್ಗೆ ಏನಾದ್ರೂ ಗೊತ್ತಾಗಿದ್ದೇ ಆದ್ರ ನಿನ್ನ ದೇಹವನ್ನು ತುಂಡು ತುಂಡೆ ಕತ್ತರಿಸಿ ಹಾಕಿ ನಿನ್ನ ಚರ್ಮದಿಂದ ನಿನ್ನ ಕಾಲಲ್ಲಿ ಚಪ್ಪಲಾಗಿ ಮಾಡ್ತಾನೆ. ಬಲು ಎಚ್ಚರವಾಗಿರು.
ಲೇ ಸಾವಿತ್ರಿ, ಎಚ್ಚರ ತಪ್ಪಿ ಮಾತನಾಡುವ ಹುಚ್ಚುಗೆಣ್ಣೆ, ನೀನು ನಿನ್ನ ತಮ್ಮನ ಭಯವಿಲ್ಲ, ನಿನ್ನ ಜೊಡಲೆ ಮಣಗಿ ಮಜಾ ಮಾಡಬೇಕೆನ್ನುವ ಆಸೆ. ಆ ನಿನ್ನ ತಮ್ಮನಿಗೆ ಗಂಡದೆ ಗುಂಡಿಗೆ ಇದ್ದರೆ ತಿಂಡಿದ್ರೆ ಕರೆ ಕರೆಬ ಅಂತ ಹೇಳೋಂಗ.
ನನ್ನ ಮೈದನ್ ತಿಂಡಿ ಬಗ್ಗೆ ನೀ ಏನು ಮಾತಾಡ್ತೀಯೋ? ಅದು ಅಲ್ಲದೆ ಅನ್ನ, ರೊಟ್ಟಿ, ಕುರಿ ಹಾಲು ಕುಡಿದು ಗಟ್ಟಿ ಪದಾರ್ಥದಿಂದ ತನ್ನ ದೇಹವನ್ನೇ ಬೆಳೆಸಿಕೊಂಡಿದ್ದಾರೆ ನನ್ನ ಗಂಡ, ನನ್ನ ಮೈದುನರು. ಅದು ಅಲ್ಲದೆ ನಿನಗೆ ಅಷ್ಟೂ ಮಿಕ್ಕಿ ಅವರು ನರ ಸತ್ತ ಗಂಡ ಸು ಅನ್ನೋದು ನಿನ್ನ ತಲೆಯಲ್ಲಿ ಇದ್ದಿದ್ದೇ ಆದ್ರ, ಮದುವೆಯಾಗಿ ಬರ್ತಾಳಲ್ಲ ನಿನ್ನ ಹೆಂಡತಿ, ಅವಳನ್ನು ಒಂದೇ ಒಂದು ಸಾರಿ ನನ್ನ ಗಂಡನ ಪಕ್ಕದಲ್ಲಿ ಮಲಗಿಸು. ಆವಾಗ ಗೊತ್ತಾಗುತ್ತದೆ ಸೋಮಶೇಖರ್ ನರ ಸತ್ತ ಗಂಡಸು ಅಥವಾ ನರ ಇದ್ದ ಗಂಡಸು ಅಂತ.
ಲೇ ಸಾವಿತ್ರಿ, ಈ ಸೂರಪ್ಪ ನಾಯಕನ ವಂಶದಲ್ಲಿ ಬೆಳೆದಿರುವ ಈ ಸೂರಪ್ಪ ನಾಯಕನ ಹೆಂಡತಿಯನ್ನು ನಿನ್ನ ಹೆಣ್ಣು ಗಂಡನ ಹತ್ರ ಕಳಿಸ್ಕೊಂಡು ಇಟ್ಟವಾಗಿ ಬೆಳ್ಕೊಂತೀಯಾ? ಬೇಡಾಡಿಗಣ್ಣೆ.
ಕಾಮದ ನಾಯಿ ಅಂತವನೇ, ನಿನ್ನಂತ ಕತ್ತಿಗೇನು ಗೊತ್ತು ಕಸ್ತೂರಿಯ ವಾಸನೆ? ಅದು ಅಲ್ಲದೆ ನಿಮ್ಮಂತ ಕಾಮುಕರು ಕಾಮವನ್ನು ತುಂಬಿಕೊಂಡ್ರೆ ಸಾಕು. ನಿಮ್ಮಂತ ಕಾಮುಕರಿಗೆ ತಾಯಿ ಆದ್ರೂ ಅಷ್ಟೇನೆ, ತಂಗಿ ಆದ್ರೂ ಅಷ್ಟೇನೆ. ಕಾಮದ ತಿಟ್ಟೆ ತೀರಿಸಿಕೊಳ್ಳುವ ಕಾಮದ ನಾಯಿಗಳು ನೀವು. ಕಾಮದ ತಿಂಡಿ ಮೈಯಾಗ ಹೆಚ್ಚಾಗೈತಿ ಅಂತ ನನ್ನ ದೇಹ ಮುಟ್ಟಲು ಬಂದಿದ್ದೇ ಆದ್ರೂ ನಿನ್ನ ದೇಹವನ್ನು ತುಂಡು ತುಂಡ ಕತ್ತರಿಸಿ ಹಾಕುವ ರಣಚಂಡಿ ನಾನಾಗ್ಬೇಕಾಗುತ್ತದೆ. ಏ, ನೀನು ಗಂಡಸೇ ಆಗಿದ್ರ, ನಿನ್ನಲ್ಲಿ ಗಂಡಸ್ತನ ಧೈರ್ಯ ಇದ್ರ ಬಂದು ಮುಟ್ಟಿ ನೋಡು ಈ ಹೆಣ್ಣನ್ನು.
ರಣಚಂಡಿಯಾಗಿ. ಲೇ ಸಾವಿತ್ರಿ, ನೀನು ರಣಚಂಡಿ ಆದರೇನು, ಚಂಡಿ ಚಾಮುಂಡಿ ಆದರೇನು, ನಿನ್ನಂತ ರಂಡಿಯರ ಜೊತೆ ಮಲಗುವುದು ಈ ಸೂರಪ್ಪ ನಾಯಕನ ಹಠ. ಬಾ ಸಾವಿ ಬಾ, ಹದವಾಗಿದ್ದ ನಿನ್ನ ಭೂಮಿಯಲ್ಲಿ ಬೀಜವನ್ನು ಬಿತ್ತಿ ಮಕ್ಕಳೆಂಬ ಪೈರನ್ನು ಹೆತ್ತುಕೊಳ್ಳಲು ನಿನ್ನ ಕೈಗೆ. ಬಾ ಸಾವಿ ಬಾ. ಲೇ, ಯಾರಲೇ ನೀನು?
ನಾನು ಯಾರು? ಭಾರತ ನಾರಿಯರ ಮಾನ ಕಾಪಾಡೋದಕ್ಕೆ ಸಿಡಿದೆದ್ದು ನಿಂತಿರುವ ಈ ಸೂರು.
ಸಿಡಿದೇತ ಶ್ರೀಕಾಂತ. ಲೇ ಶ್ರೀಕಾಂತ್, ನೀನು ಸಿಡಿದೆದ್ದ ಶ್ರೀಕಾಂತ ಆದರೇನು, ಹುಡಿದೆದ್ದ ಹುಲಿ ಆದರೇನು, ಈ ಸೂರಪ್ಪ ನಾಯಕನ ಎದುರಿಗೆ ಬಂದರೆ ಸಾವು ಸಮೀಪಿಸಿ ಯಮನ ಅತಿಥಿ ಆಗಬೇಡ ಮಗನೇ, ಸುಮ್ಮನೆ ಹೊರಟು ಹೋಗು.
ಹೊರಟು ಹೋಗಕ್ಕೆ ಬಂದಿಲ್ಲ ಸರ್ ಸೂರಪ್ಪ, ಹೊರಟು ಹೋಗಕ್ಕೆ ಬಂದಿಲ್ಲ. ಹಲೋ.
ಲೇ ಶ್ರೀಕಾಂತ್,
ನಾಯಕನಾಗಿ ಮೆರಿಬೇಡ.
ಲೇ ಮೈಲಾರಿ, ಬಾ ಬಾ ಮಗನ, ಆಯ್ತೀಗ.
ಕರಿ ಕರಿ ಅಂತ ಕರಿ ನಾಯಿ ತರ ಯಾಕೆ ಒದರುತ್ತಿದೆಯೋ ಚಕ್ಕ ನನ್ನ ಮಗ?
ಏನಪ್ಪ ಪಕ್ಕ ನನ್ನ ಮಗನೇ? ಲೇ, ಯಾರು ಲೇ ನೀನು?
ಯಾರು? ಏ ನಾಯ್ಕ, ಭಂಡಾರದೊಡೆಯ ಅಮೋಘಿಸಿದ, ಭಂಡಾರದೊಡೆಯ ಬೀರಲಿಂಗ, ಭಂಡಾರದೊಡೆಯ ಮಾಳಿಂಗರಾಯ, ಭಂಡಾರದೊಡೆಯ ಆ ಮೈಲಾರ ಲಿಂಗನ ವರ ಪುತ್ರನೇ. ಏ ಮೈಲಾರ!
ಮನ ಮೆಚ್ಚಿದ ಮೈಲಾರ. ಲೇ ಮೈಲಾರಿ, ಹೆಚ್ಚಿಗೆ ಮಾತನಾಡಿದ್ರೆ ಹುಚ್ಚು ಗಿಡಿಸಿ ಬಿಟ್ಟೆ ಮಗನೇ. ನೀನು ಯಾವ ಜನ್ಮದ ವರಪುತ್ರ ಆದರೆ ನನಗೇನೆ ಅಲ್ಲಬೇಕಾಗಿತ್ತು. ನಿನ್ನನ್ನು ಸುಟ್ಟು ಹಾಕೋದೇ ಈ ಸೂರಪ್ಪ ನಾಯಕನ ಕಾಯಕ.
ಲೇ ಸೂರ ಸರ್ದಾರ್ ಸೂರಪ್ಪ ನಾಯ್ಕ, ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಇದೇ ಗೋಕಾಕ ಗ್ರಾಮದಲ್ಲಿ ಬೆಂಕಿಯ ಚೆಂಡನಂತೆ ಬೆಳೆದಿರುವ ಗಂಡನೆಯ ಗಂಡಕನ ಏ ಮೈಲಾರಿ! ಎಲ್ಲಿ ನೀನೇನಾದರೂ ಅವವ್ಯವಹಾರಗಳನ್ನು ಮಾಡಿದರೆ, ಏ ನಾಯ್ಕ,
ಏನಪ್ಪ ಮಗನ?
ಏ ಮೈಲಾರಿ, ಉಗ್ರ ರೂಪವನ್ನು ತಾಳಿ ನನ್ನ ಮನೆ ಗುರು ಕೆಂಗರಗನ್ನ ಗುಂಗರ ಮೀಸಿ ಆ ಬೀರ ದೇವರನ್ನು ನೆನಪಿಸಿಕೊಂಡರೆ ಸಾಕು. ನಿನ್ನ ಹೆಣ ಅಲ್ಲ ಮಗನೇ, ನಿನ್ನ ಬೂದಿ ಸಹಿತ ಸಿಗುವುದಿಲ್ಲ. ಆ ಚಕ್ಕ ನನ್ನ ಮಗ ನಿನ್ನಣ್ಣನಿಗೆ.
ಬೂದಿ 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 ಬೂದಿ. ಲೇ ಮೈಲಾರಿ, ಈ ಸೂರಪ್ಪ ನಾಯಕಂದ್ರೆ ಏನಂತ ತಿಳಿದುಕೊಂಡಿದೀಯಾ? ಕೈಯಲ್ಲಿ ಪಿಸ್ತೂಲ್ ಇದ್ದಿದ್ರೆ ಏನಾಯ್ತು?
ಮಗನ 2024ರಾಗ ಮಧ್ಯರಾತ್ರಿ ಹೇಳಿದ್ರು ಇದ ಮಾತ. ಏನ್ ಹೇಳು? 2025ಕ್ಕೆ ಗ್ರಾಮ ದೇವತೆ ಜಾತ್ರೆ ಐತೆ, ಆದ್ರೆ ನಮಗೆ ಕನ್ಫ್ಯೂಸ್ ಆಗ್ತೈತೆ ಇಲ್ಲ ಅಂತೇಳಿ ಅವತ್ತು ನಾ ಹೇಳ್ದಂಗ ಇವತ್ತು ನಡೆದೈತೆ. ಕೈಯಲ್ಲಿ ಪಿಸ್ತೂಲ್ ಇರ್ತೀರೇನಾಯ್ತು ಮೈಲಾರಿ? ಮಗನ ನಿನ್ನನ್ನು ಎತ್ತಿ ಒಗೆದು ಈ ನಿನ್ನ ಅಕ್ಕನ ಜೊತೆ ತೀರಿಸಿಕೊಳ್ಳುವೆ ನನ್ನ ಸೇಡು.
ಲೇ ನಾಯ್ಕ, ಇದು ಕನ್ನಡ ನಾಡು, ವೀರರ ಬೀಡು. ಇದೇ ಕನ್ನಡ ನಾಡಿನಲ್ಲಿ ಕಾಮದಿಂದ ಕೊಬ್ಬಿ ನಿಂತಿರುವ ಆ ಕಡ್ಡಿ ಮಟ್ಟಿ ದೇಶನ ಮಾಸ್ತರ್ನ ಗತಿ ಏನಾಯ್ತು ನಿನಗೂ ಗೊತ್ತು.
ಅದು ಇತಿಹಾಸನೇ ಗೊತ್ತೈತೆ ನನಗ.
ಅದು ಅಷ್ಟೇ ಅಲ್ಲ, ಆ ನಿತ್ಯಾನಂದನ ಗತಿ ಏನಾಯ್ತು ಅದು ನಿನಗೂ ಗೊತ್ತು. ಇದು ವೀರ ಸೂರ ಪವರ್ಫುಲ್ ತಿಂಡಿ ಹುಡುಗರು ಹೊಟ್ಟಿರುವ ಹುಮ್ಮಸ್ಸದ ನಾಡು. ಎಲ್ಲಿ ನೀನೇನಾದ್ರು ಅವವ್ಯವಹಾರಗಳನ್ನು ಮಾಡಿದರೆ, ಏ ನಾಯ್ಕ,
ರೊಚ್ಚಿಗೆ ಬಿಸಾಕ್ ಹೋಗ್ಬೇಡ, ಮತ್ತ ಅಂಗಿ ಕೊಯ್ದಾಕ ನೋಡ್ ಕುಸ್ತಿ ಹಿಡಿಯಕ.
ಏನಾಯ್ತು? ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಅವತಾರ ಈ ಮೈಲಾರಿ ಎತ್ತಿ ನಿನ್ನ ರಕ್ತವನ್ನು ಕುಡಿಯಬೇಕಾಗುತ್ತದೆ. ಎಚ್ಚರ.
ಮನ ಮೆಚ್ಚಿದ ಮೈಲಾರ. ಲೇ ಮೈಲಾರಿ, ನನ್ನನ್ನು ಎತ್ತಿ ಹಾಕುದು ದಿಟ್ಟವಾಗಿ ಬಗಳಿದೆ ಆ ಬಚ್ಚ ನನ್ನ ಮಗನೇ. ನಾಳೆ ಬೆಳಗಾದ್ರೆ ನೋಡು, ಚಂದ್ರ ಚಲುವೆ ಅಂತಿರುವ ಆ ನಿನ್ನ ತಾಯಿಯನ್ನು ಎತ್ತಿ ಹಾಕಿ ಅವಳನ್ನೇ ಶೀಲೆ ಗೆಲ್ಲಿಸಿ ನಿನ್ನ ಮನೆ ತುಂಬಾ ರಕ್ತ ಬೇಕು ನಾನು ಆಡಲಿಲ್ಲ. ನನ್ನ ಹೆಸರು ವೀರ ಸೂರರ ಗಂಡು ಸೂರ ಸರ್ದಾರ ಸೂರಪ್ಪ ನಾಯಕನೇ ಅಲ್ಲ. ಈಗ ಬರ್ತೀನಿ ನೋಡಿ ಕಡೆ. ಲೇ ಸಾವಿತ್ರಿ, ನಾನು ಕಣ್ಣಿಟ್ಟ ಹೆಣ್ಣು, ಗುರಿ ಇಟ್ಟ ಹಣ್ಣು, ಯಾವತ್ತೂ ಬಿಟ್ಟಿಲ್ಲ. ಅಂದಾಗ ನಿನ್ನನ್ನು ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ಹ್ಯಾಶ್ಟ್ಯಾಗ್ ಗಡಿನಾಡಿನಲ್ಲಿ ಗರ್ಜಿಸಿದ ಗೋಕಾಕದ ಹುಲಿ, ಅರ್ಥಾತ್ ಕರ್ನಾಟಕದಲ್ಲಿ ಮೆರೆದ ಗೋಕಾಕದ ಹುಲಿ, ಹ್ಯಾಶ್ಟ್ಯಾಗ್ ಕರ್ನಾಟಕಕ್ಕೆ ಕಾಲಿಟ್ಟ ಕಂಗೆಟ್ಟ ಹುಲಿ. ಲೇ ಮೈಲಾರಿ, this is my challenge. ಬರ್ತೀನಿ.
ಹೋಲ್ ಬಿಡಪ್ಪ, ಇಂಥ ಹುಲಿಗಳ ಜಾಸ್ತಿ ನೋಡಿ. ಗೋಕಾಕ್ದಾಗ ಇರೋದು ಜಾರಕಿಹೊಳಿ ಹುಲಿಗಳ ಆಟ.
ಆಕ ಕೈ ಬಿಡು. ನನ್ನ ಎದುರಿಗೆ ಚಾಲೆಂಜ್ ಮಾಡಿ ಚಾಲೆಂಜ್ ಸ್ಟಾರ್ ದರ್ಶನಂತೆ ಹೊರಟಿರುವ ಈ ಅಡ್ನಾಡಿ ನನ್ನ ಮಗನ ಅಡಡಡ ಕಡ್ದು ಹಾಕಿ ಹೋಗ್ತೀನಿ. ಅಕ್ಕ, ಒಂದು ಮಾತು ಹೇಳ್ತಾನ ಕೇಳ ಕಾಯಿಲೆ. ಕೋಳಿ ಮುಕ್ಕಳ ಕಸಬರಿಗೆ ತುರುಕ್ರ ನವಿಲಾಗೋದಿಲ್ಲ. ಕಾಗಿ ಮುಕ್ಕಳಾಗ ಕಳಲು ತುರುಕಿರ ಕೋಗಿಲಾಗೋದಿಲ್ಲ. ಬಾಯಾಗ ಸಿಗರೇಟ್ ಬಗಲಿಗೆ ಬಂದೂಕ್ ಹಾಕೊಂಡು ಬಂದ ನನ್ನ ಮಕ್ಕಳೆಲ್ಲ ವಿಲನ್ ಬೀರಪ್ಪ ಗುರು ಗುರು ಆಗೋದಿಲ್ಲ. ಬಾ ಅಕ್ಕ, ಹೋಗೋಣ.
ನಡಿಯಪ್ಪ, ಹೋಗೋಣ. ಎಷ್ಟು
ಆ ಹೊಸ.